ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ನಾವು ಯಾವಾಗ್ಲೂ ಒಂದು ಮಾತು ಹೇಳ್ತಾನೆ ಇರ್ತೀವಿ, ನಾವು ನೀವೆಲ್ಲ ಈ ಬಣ್ಣದ ಬದುಕಲ್ಲಿ ಇದ್ದೋರನ್ನ ನೋಡಿ ತುಂಬಾನೇ ಆಕರ್ಷಿತರಾಗಿದ್ದೀವಿ. ಇವರ ಬದುಕು ಎಷ್ಟು ಸೂಪರ್ ಆಗಿದೆಯಲ್ಲ, ಇವರು ಎಷ್ಟು ಖುಷಿ ಖುಷಿಯಾಗಿದ್ದಾರಲ್ಲ, ಸಿನಿಮಾ ರಂಗದಲ್ಲಿ ಇದ್ದವರು ಯಾವಾಗ್ಲೂ ರಾಯಲ್ ಆಗಿ ಇರ್ತಾರಲ್ಲ ಅಂತ. ನಿಜಕ್ಕೂ ಎಲ್ರೂ ಹಾಗಿರಲ್ಲ. ಅವರು ಬೆಳೆದು ಬಂದ ಹಾದಿ ಆಗಿರಬಹುದು ಅಥವಾ ಈಗ ಅನುಭವಿಸ್ತಾ ಇರೋ ನರಕ ಯಾತನೆ ಆಗಿರಬಹುದು. ಕೆಲ ನಟ ನಟಿಯರು ಹಾಕಿದ ಬಣ್ಣದ ಹಿಂದೆ ಹೇಳೋದಿಕ್ಕಾಗದಷ್ಟು ನೋವಿರುತ್ತೆ. ಮುಖದ ಮೇಲಿನ ಬಣ್ಣದ ಮೆರುಗು ಅದನ್ನೆಲ್ಲ ಮರೆಮಾಚಿರುತ್ತೆ ಅಷ್ಟೆ. ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದೀವಿ ಅಂದ್ರೆ, ನಟಿ ರಜಿನಿ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ನಟಿ ರಜಿನಿ ಅಂದ್ರೆ ಎಷ್ಟು ಜನರಿಗೆ ಫ್ಲಾಶ್ ಆಯ್ತೋ ಇಲ್ವೋ ಗೊತ್ತಿಲ್ಲ. ಅದೇ ಅಮೃತ ವರ್ಷಿಣಿ ಸೀರಿಯಲ್ನ ಅಮೃತ ಅಂದ್ರೆ ಖಂಡಿತ ಬಹುತೇಕರಿಗೆ ಗೊತ್ತಾಗುತ್ತೆ. ಇವತ್ತು ನಟಿ ಅಮೃತ ಅವರ ಜೀವನ ಶೈಲಿ ಆಗಿರಬಹುದು, ಅವರಿಗಿರೋ ಸ್ಥಿತಿಗತಿ ಆಗಿರಬಹುದು, ತುಂಬಾನೇ ಮಾಡರ್ನ್. ಒಂದು ಪುಟ್ಟ ಹಳ್ಳಿಯಿಂದ ಬಂದ ಹೆಣ್ಮಗಳು ಇವತ್ತು ಬೆಂಗಳೂರಲ್ಲಿ ಒಂದು ನೆಮ್ಮದಿಯ ಗೂಡು ಕಟ್ಕೊಂಡಿದ್ದಾರೆ. ಆದ್ರೆ ಇವರು ಬೆಳೆದು ಬಂದ ಹಾದಿ ನಾವ್ಯಾರು ಊಹಿಸೋದಕ್ಕೆ ಆಗದಂತಿತ್ತು. ಯಾಕಂದ್ರೆ ಕುಡುಕ ಅಪ್ಪನಿಂದ ಈ ಹೆಣ್ಮಗಳು ಅನುಭವಿಸಿದ ಸಂಕಷ್ಟ ಒಂದೆರಡಲ್ಲ. ಇವತ್ತು ಇವರಿರೋ ಸ್ಥಿತಿ ನೋಡಿದ್ರೆ ಯಾರೂ ಕೂಡ ಬಡತನದಲ್ಲಿ ಹುಟ್ಟಿ ಬಂದವರ ಅಂತ ಅನ್ಸೋದೇ ಇಲ್ಲ. ಆದ್ರೆ ಇದೇ ಸತ್ಯ. 100 ರೂಪಾಯಿಗಾಗಿ ಆರ್ಕೆಸ್ಟ್ರಾದಲ್ಲಿ ಕೆಲಸ ಮಾಡಿದ್ರು ಅಂದ್ರೆ ನೀವೇ ಊಹಿಸಿಕೊಳ್ಳಿ. ನಟಿ ರಜಿನಿ ಬಗ್ಗೆ ನಿಮಗ್ಯಾರಿಗೂ ಗೊತ್ತಿರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ಕತೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅಮೃತ ವರ್ಷಿಣಿ ಸೀರಿಯಲ್ ಮೂಲಕ ಕನ್ನಡ ಕಿರುತೆರೆಯಲ್ಲಿ ಹವಾ ಸೃಷ್ಟಿಸಿದ್ದ ನಟಿ ರಜಿನಿ ಅವರು ಸದ್ಯ ನೀ ಇರಲು ಜೊತೆಯಲ್ಲಿ ಸೀರಿಯಲ್ ನಲ್ಲಿ ನಟಿಸ್ತಿದ್ದಾರೆ. ಫಾರ್ the first time ನಟಿ ರಜಿನಿ ಅವರೇ ತಮ್ಮ ಬದುಕಿನ ನೋವಿನ ಕಥೆಯನ್ನ ಬಿಚ್ಚಿಟ್ಟಿದ್ದಾರೆ. ಆತ್ಮೀಯರೇ, ನಟಿ ರಜಿನಿ ಹೆತ್ತವರಿಗೆ ಒಟ್ಟು 3 ಜನ ಮಕ್ಕಳು. ಈ ಮೂವರಲ್ಲಿ ಅಪ್ಪ ಅಮ್ಮನಿಗೆ ಹೆಚ್ಚು ಪ್ರೀತಿ ಇದ್ದಿದ್ದೆ ಇವರ ಮೇಲೆ. ಜೀವನದಲ್ಲಿ ಎಲ್ಲ ನೆಮ್ಮದಿಯಾಗಿತ್ತು ಅನ್ನೋ ಹೊತ್ತಲ್ಲೇ ಮನೆಯ ಆಧಾರ ಸ್ತಂಭ ಆಗಿದ್ದ ಅಪ್ಪ ಸಿಕ್ಕಾಪಟ್ಟೆ ಕುಡಿಯೋದಕ್ಕೆ ಶುರು ಮಾಡಿದ್ರು. ಅದೆಷ್ಟರ ಮಟ್ಟಿಗೆ ಅಂದ್ರೆ ಒಂದು ದಿನವೂ ಎಣ್ಣೆ ಇಲ್ಲದೆ ಇರ್ತಾ ಇರ್ಲಿಲ್ಲ. ಹೆಂಡತಿ ಮಕ್ಳು ಎಷ್ಟೇ ಹೇಳಿದ್ರು ಯಾರ್ ಮಾತನ್ನು ಕೇಳೋ ಸ್ಥಿತಿಯಲ್ಲಿ ಇರ್ಲಿಲ್ಲ. ಇದೊಂದು ವಿಷಯದಲ್ಲಿ ಅಪ್ಪ ನಮ್ಮ ಕೈ ತಪ್ಪಿ ಹೋಗಿದ್ರು ಬಿಟ್ರೆ ಬೇರೆ ಯಾವ ವಿಷಯದಲ್ಲೂ ನಮಗೆ ತೊಂದರೆ ಕೊಟ್ಟಿರ್ಲಿಲ್ಲ. ಪ್ರತಿದಿನವೂ ಎಣ್ಣೆ ನಶೆಯಲ್ಲಿ ಬರ್ತಾ ಇದ್ದ ತಂದೆ ವಿಚಿತ್ರವಾಗಿ ವರ್ತಿಸ್ತಾ ಇದ್ರು. ಅದೇ ಬೆಳಗಾದ್ರೆ ಅದೆಲ್ಲ ನೆನಪೇ ಇರ್ತಾ ಇರ್ಲಿಲ್ಲ. ಅಂತಹ ದಿನಗಳಲ್ಲಿ ಅದೆಷ್ಟು ಕಣ್ಣೀರ್ ಹಾಕಿದ್ನೋ ಗೊತ್ತಿಲ್ಲ.
ಹೀಗೆ ಒಂದಿನ ಚೆನ್ನಾಗಿದ್ದಾಗ್ಲೇ ಅವರಿಗೆ ಹೃದಯಾಘಾತ ಆಯ್ತು. ಆಗ ಅವರು ನಮ್ ಜೊತೆ ಇರ್ಲಿಲ್ಲ. ಯಾವಾಗ ಅಪ್ಪನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅನ್ನೋದು ಗೊತ್ತಾಯ್ತು, ನಾವೇ ಹೋಗಿ ಕರ್ಕೊಂಡು ಬಂದು ನಮ್ ಜೊತೆ ಇಟ್ಕೊಂಡ್ವಿ. ಆಮೇಲೆ ನಾವೇ ಅವರ ಸಂಪೂರ್ಣ ಆರೈಕೆ ಮಾಡಿದ್ವಿ. ಒಂದಿನ ಕಂಠ ಪೂರ್ತಿ ಕುಟ್ಕೊಂಡ್ ಬಂದಿದ್ದ ಅಪ್ಪನಿಗೆ ಅದೇನ್ ಅನ್ನಿಸ್ತೋ ಗೊತ್ತಿಲ್ಲ, ಮಧ್ಯರಾತ್ರಿ ಆಗಿತ್ತು. ನಾವು 3 ಜನ ಮಕ್ಳು ಗಾಢ ನಿದ್ದೆಯಲ್ಲಿದ್ವಿ. ಮನೆಗ್ ಬಂದವ್ರೆ ನಮ್ಮನ್ನೆಲ್ಲ ಎದ್ ನಿಲ್ಸಿದ್ರು. ನಮ್ಮಮ್ಮ ಕಣ್ಣೀರು ಹಾಕ್ತಾ ಇದ್ರು. ಬೆಳಿಗ್ಗೆ ಅವರಿಗೆ ಶಾಲೆ ಇದೆ, ಇಷ್ಟೊತ್ತಲ್ಲಿ ಯಾಕೆ ತೊಂದ್ರೆ ಕೊಡ್ತೀರಾ ಅಂತ. ಆದ್ರೂ ನಮ್ ತಂದೆ ಕೇಳಲೇ ಇಲ್ಲ. ಎಲ್ಲರನ್ನೂ ನಿದ್ದೆಗಣ್ಣಲ್ಲೇ ನಿಲ್ಲಿಸಿ ತೊಂದ್ರೆ ಕೊಟ್ಟಿದ್ರು. ಯಾರ ಮಾತನ್ನೂ ಕೇಳ್ತಾ ಇರ್ಲಿಲ್ಲ. ನಾವು ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಅಪ್ಪ ಬದಲಾಗ್ಲೇ ಇಲ್ಲ. ಎರಡನೇ ಬಾರಿ ಮೇಜರ್ ಹಾರ್ಟ್ ಅಟ್ಯಾಕ್ ಆಯ್ತು. ಕೊನೆಗೆ ಅಪ್ಪ ತೀರ್ಕೊಂಡ್ರು. ನಮಗಾಗಿ ನಮ್ಮ ತಂದೆ ಏನೂ ಆಸ್ತಿ ಮಾಡಿಟ್ಟಿಲ್ಲ. ಮೊದಲೆಲ್ಲ ನಾವು ಚಿಕ್ಕವರಾಗಿದ್ರಿಂದ ಅವತ್ತಿನ ಜೀವನಕ್ಕೆ ಅವತ್ತು ಸಾಕಾಗ್ತಾ ಇತ್ತು. ಆಮೇಲೆ ಆಮೇಲೆ ಕಷ್ಟದ ದಿನ ತೆರೆದುಕೊಳ್ಳೋದಕ್ಕೆ ಶುರುವಾಗಿದ್ದು. ಕಷ್ಟನೋ ಸುಖನೋ ಜೀವನ ನಡೆಸ್ಲೇಬೇಕಿತ್ತು. ಅಪ್ಪನೂ ಇಲ್ಲ, ಮನೆಯಲ್ಲಿ ತುಂಬಾ ಸಮಸ್ಯೆ ಶುರುವಾಯಿತು. ಹೀಗಾಗಿ ನಾನೇ ಬದುಕಿನ ದಾರಿ ಹುಡ್ಕೊಳ್ಳೋದಕ್ಕೆ ಶುರು ಮಾಡಿದೆ. ನಾನು ಚಿಕ್ಕ ವಯಸ್ಸಲ್ಲೇ ಆರ್ಕೆಸ್ಟ್ರಾದಲ್ಲಿ ಕೆಲಸಕ್ಕೆ ಹೋದೆ. ಖುಷಿಯಾಗಿ ಕೆಲಸ ಮಾಡ್ತಾ ಇದ್ದೆ. ಒಂದ್ ಶೋಗೆ 50 ರೂಪಾಯಿ ಕೊಡ್ತಾ ಇದ್ರು. ಒಂದ್ ದಿನಕ್ಕೆ 10 ಹಾಡಿಗೆ ಡಾನ್ಸ್ ಮಾಡ್ತಾ ಇದ್ದೆ. ಫೇಮಸ್ ಜ್ಯೋತಿ ಮೆಲೋಡಿಯಸ್ ಜೊತೆ 2 ವರ್ಷ ಕೆಲಸ ಮಾಡ್ದೆ. ಪೇಮೆಂಟ್ ಜಾಸ್ತಿ ಮಾಡ್ಲಿ ಅಂತ ಬೇರೆ ಟೀಮ್ಗೆ ಹೋಗಿದ್ದೆ. ಅಲ್ಲಿ 75 ರೂಪಾಯಿ ಕೊಡ್ತಾ ಇದ್ರು. ಮತ್ತೆ ಹಳೆ ಟೀಮ್ನವರು 100 ರೂಪಾಯಿಗೆ ವಾಪಸ್ ಕರೆಸಿಕೊಂಡ್ರು. ಆಗ ನನಗಾದ ಖುಷಿ ಅಷ್ಟಿಷ್ಟಲ್ಲ. ಹೀಗೆ ಜೀವನ ಸಾಗ್ತಾ ಇತ್ತು. ಅಷ್ಟೇ ಆದ್ರೆ ಇಷ್ಟರಲ್ಲೇ ನನ್ ಜೀವನ ಮುಗ್ದು ಹೋಗುತ್ತೆ, ಏನಾದ್ರೂ ಮಾಡ್ಬೇಕು ಅಂತ ತುಮಕೂರಿಂದ ಬೆಂಗಳೂರಿಗೆ ಬಂದೆ. ಆಗೆಲ್ಲ ಆರ್ಕೆಸ್ಟ್ರಾ ಮುಗಿಯೋದು ಮಧ್ಯರಾತ್ರಿ ಆಗ್ತಾ ಇತ್ತು. ಆದ್ರೆ ಅಲ್ಲಿ ನನಗೆ ದಿನಕ್ಕೆ 500 ರೂಪಾಯಿ ಕೊಡ್ತಾ ಇದ್ರು. ಎಲ್ರೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಕೊನೆಗೆ ಅಲ್ಲೇ ಉಳಿದ್ಕೊಳ್ತಾ ಇದ್ದೆ. ಹೀಗೆ ನನ್ನ ಬದುಕಲ್ಲಿ ಆರ್ಕೆಸ್ಟ್ರಾ ಕೊನೆನ ಅನ್ಕೊಂಡಿದ್ದ ಹೊತ್ತಲ್ಲೇ ಅಮೃತವರ್ಷಿಣಿ ಸೀರಿಯಲ್ನ ಆಫರ್ ಸಿಕ್ಕಿದ್ದು. ನನಗೆ ಮೇನ್ ಹೀರೋಯಿನ್ ಆಗಿ ಆಯ್ಕೆಯಾದಾಗ ನಟನೆಯ ಗಂಧ ಗಾಳಿ ಗೊತ್ತಿರ್ಲಿಲ್ಲ. ನಿರ್ದೇಶಕರೇ ನಟನೆಯ ಆ ಆ ಇ ಈ ಕಲಿಸಿದ್ದು. ಅವತ್ತಿಂದ ಶುರುವಾದ ಬಣ್ಣದ ಬದುಕಿನ ಅಭಿಯಾನ ಇವತ್ತಿಗೂ ನಿರಂತರವಾಗಿ ಸಾಗ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.